ರತ್ನ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಈಗ ಬೇತಮಂಗಲದಲ್ಲಿ ನೂತನವಾಗಿ ಆರಂಭವಾಗಿದ್ದು ನಮ್ಮ ಆಸ್ಪತ್ರೆಯಲ್ಲಿ ಇಪ್ಪತ್ತು ನಾಲ್ಕು ಗಂಟೆಗಳ ತುರ್ತು ಚಿಕಿತ್ಸೆ ಔಷಧಾಲಯ ಪ್ರಯೋಗಾಲಯ ಒಳರೋಗಿ ಮತ್ತು ವರರೋಗಿಗಳ ಆರೈಕೆ ಪ್ರಮುಖ ಆಪರೇಷನ್ ಥಿಯೇಟರ್ ಎಲ್ಲಾ ದೊಡ್ಡ ಹಾಗೂ ಸಣ್ಣ ಶಸ್ತ್ರಚಿಕಿತ್ಸೆ ಗರ್ಭಿಣಿಯರಿಗೆ ನಾರ್ಮಲ್ ಡೆಲಿವರಿ ಹಾಗೂ ಸಿಜೇರಿಯನ್ ವಿಭಾಗ ಎಲ್ಲಾ ರೀತಿಯ ದಂತ ಚಿಕಿತ್ಸೆ ಹಾಗೂ ಇಸಿಜಿ ಸೌಲಭ್ಯಗಳಿದ್ದು ನುರಿತ ವೈದ್ಯರಿಂದ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ಒಮ್ಮೆ ಭೇಟಿ ನೀಡಿ ರತ್ನ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಹಳೆ ಬಿಡಿಎಸ್ ಶಾಲೆ ಎಚ್ಪಿ ಪೆಟ್ರೋಲ್ ಬಂಕ್ ಮತ್ತು ಅಶ್ವಿನಿ ಕಲ್ಯಾಣ ಮಂಟಪ ಇಂಭಾಗ ವೇತಮಂಗಲ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ್ದಾದ್ಮೇಲೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಏನು ನಮ್ಮ ದೇಶದ ಮತ್ತೆ ಕರ್ನಾಟಕದ ಸಂಪತ್ತನ್ನ ಹತ್ತು ಸಾವಿರ ಕೋಟಿ ಮುಸ್ಲಿಮ್ಸ್ಗೆ ಹಂಚ್ತೀರಿ ಅಂತ ಹೇಳಿದ್ದಾದ್ಮೇಲೆ ಭಾಗ ಇತೀರಿ ಅಂತ ಹೇಳಿದ್ದಾದ್ಮೇಲೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆ ಏನು ಈ ರಾಜ್ಯದಲ್ಲಿ ಈ ದೇಶದಲ್ಲೇ ಇದ್ದು ಎಲ್ಲ ಸವಲತ್ತುಗಳನ್ನ ಪಡ್ಕೊಂಡು ಪಾಕಿಸ್ತಾನ ಏಜೆಂಟ್ಗಳಂತೆ ನಡ್ಕೊತಾ ಇದ್ದಂಥ ಕೆಲವು ಮುಸ್ಲಿಮ್ಸ್ ಕಿಡಿಗೇಡಿಗಳು ಇತ್ತೀಚಿನ ದಿನಗಳಲ್ಲಿ ಮಾಲೂರಲ್ಲಿ ಮೊನ್ನೆ ನಡೆದಂತ ಏನು ಮಾರಿಕಂಬ ದೀಪೋತ್ಸವದಲ್ಲಿ ಹೆಣ್ಮಕ್ಳು ಏನ್ ದೀಪೋತ್ಸವ ಎತ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಲ್ಲುಗಳನ್ನ ಹಾಕಿ ಅವ್ರಿಗೆ ಗಾಯಗೊಳಿಸಿರ್ತಕ್ಕಂಥ ಮುಳುಬಾಗಲು ತಾಲೂಕು ಟೌನ್ ಅಲ್ಲೇನು ಶ್ರೀರಾಮಚಂದ್ರ ಪ್ರಭುನ ಪ್ರಭುವಿನ ಏನು ಭಾವಚಿತ್ರ ಇರ್ತಕ್ಕಂತ ಪ್ಲೆಕ್ಸ್ ಗಳಿತ್ತು ಅದನ್ನ ಬ್ಲೇಡ್ ಹಾಕಿರ್ತಕ್ಕಂಥದ್ದು ಇದನ್ನೆಲ್ಲ ನೋಡಿದಾಗ ಅವ್ರಿಗೆ ಈ ದೇಶದಲ್ಲಿ ವಾಸ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಯೋಗ್ಯತೆ ಇಲ್ಲ ಅವ್ರಿಗೆ ಈ ಬ ಹಿಂದೂಸ್ತಾನ ಮತ್ತು ಪಾಕಿಸ್ತಾನ ಅಂತ ಡಿವೈಡ್ ಆಗಿದ್ದಾದ್ಮೇಲೆ ಇಲ್ಲಿರ್ತಕ್ಕಂಥವರೆಲ್ಲ ಏನು ಪಾಕಿಸ್ತಾನದಿಂದ ಬಂದಿರತಕ್ಕಂಥವ್ರಲ್ಲ ದುಬೈ ಇಂದ ಬಂದಿರತಕ್ಕಂಥವ್ರಲ್ಲ ಅವರೆಲ್ಲ ಇಲ್ಲಿರ್ತಕ್ಕಂಥ ಹಿಂದೂಗಳೇ ಕನ್ವರ್ಟ್ ಆಗಿರ್ತಕ್ಕಂಥವ್ರು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಒಂದೇ ಅಂತೇಳಿ ನಾವು ಅವ್ರದ್ದು ಈದ್ ಮಿಲಾದ್ ಆಗುತ್ತೆ ನಾವೆಲ್ಲ ಜೊತೆಲಿರ್ತೀರಿ ಅವ್ರದ್ದು ಉರುಸ್ ಆಗುತ್ತೆ ನಾವೆಲ್ಲ ಏನು ತೊಂದರೆ ಕೊಡಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ಪ್ರಭು ಶ್ರೀರಾಮಚಂದ್ರ ಅವರ ಏನು ಪ್ರಾಣ ಪ್ರತಿಷ್ಠಾಪನೆ ಇಪ್ಪತ್ತೆರಡನೇ ತಾರೀಕು ಆಗ್ತಾ ಇದೆ ಅದನ್ನು ನೋಡಿ ಇವ್ರ ಕೈಯಲ್ಲಿ ತಡ್ಕಳಕ್ ಆಗ್ತಾ ಇಲ್ಲ ಒಂದು ಕಡೆಯಿಂದ ಅದಕ್ಕೋಸ್ಕರ ಇವತ್ತೇನು ಮುಳುಬಾಗ್ಲಲ್ಲಿ ಭಾವಚಿತ್ರ ಬ್ಲೇಡ್ ಹಾಕಿ ಅದಕ್ಕೆ ವಿರೂಪಗೊಳಿಸಿರ್ತಕ್ಕಂಥವ್ರನ್ನ ಕೂಡಲೇ ಬಂಧಿಸಬೇಕು ಮತ್ತೆ ಬಹಿರಂಗವಾಗಿ ಅವರಿಂದ ಕ್ಷಮಾಚನೆ ಏಳಿಸಬೇಕು ಕ್ಷಮಾಪಣೆ ಹೇಳಿಸ್ಬೇಕು ಇದಕ್ಕೆ ಯಾರ್ಯಾರು ಕುಮ್ಮಕ್ಕ ಕೊಟ್ಟರು ಇಲ್ಲಿ ಯಾವ್ದೋ ಮಟನ್ ಅಂಗಡಿ ಇಟ್ಕೊಂಡಿರ್ತಕ್ಕಂಥ ಮುಜ್ಜು ಅವಂದೇ ಕುಮ್ಮಕ್ಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದಾರೆ ಅದಕ್ಕೋಸ್ಕರ ಅವನ್ನು ಕೂಡಲೇ ಅರೆಸ್ಟ್ ಮಾಡಿ ಇದರಿಂದ ಯಾರ್ಯಾರು ಪಾಕಿಸ್ತಾನಿ ಏಜೆಂಟ್ಗಳಿದಾರಾ ಉಗ್ರಗಾಮಿಗಳಿದಾರ ಎಸ್ ಎಸ್ ಟಿ ಪೈನವ್ರು ಇದ್ದಾರಾ ಇಲ್ಲ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವ್ರು ಇದಾರ ಇಲ್ಲಾಂದ್ರೆ ಯಾರಾದ್ರೂ ಇವ್ರಿಗೆ ಹಣ ಕೊಟ್ಟು ಬೇಕಂತ ಉದ್ದೇಶ ಪೂರ್ವಕವಾಗಿ ಶಾಂತಿ ರೀತಿಯಲ್ಲಿ ಇರ್ತಕ್ಕಂಥ ಮುಳುಭಾಗಲಲ್ಲಿ ಅಶಾಂತಿ ಮೂಡಿಸೋದಕ್ಕೆ ಕೆಲಸ ಮಾಡ್ತಾ ಇದಾರ ಅನ್ನ ಲೆಕ್ಕಾಚಾರದಲ್ಲಿ ಅದನ್ನ ಎನ್ಕ್ವೈರಿ ಮಾಡಬೇಕಾಗುತ್ತೆ ಅದಕ್ಕೆ ಇವತ್ತು ಏನು ಈ ನಮ್ಮ ಮುಳಬಾಗ್ಲಲ್ಲಿ ಈ ಘಟನೆ ನಡೆದಿದೆ ಇದಕ್ಕೆ ನಾವೆಲ್ಲ ಶ್ರೀರಾಮನ ಭಕ್ತರು ನಾವೆಲ್ಲರನ್ನು ಟೋಟಲ್ ಆಗಿ ನಮ್ಮ ಕರ್ನಾಟಕ ದೇಶದಾದ್ಯಂತ ನಾವೆಲ್ಲ ಇದನ್ನು ಖಂಡಿಸ್ತೀರಿ ಯಾವುದೇ ಕಾರಣಕ್ಕೂ ಈ ಥರ ಏನ ಕೃತ್ಯಗಳನ್ನು ಮಾಡೋದಕ್ಕೆ ಬರಬಾರ್ದು ನಾವು ಅವ್ರಿಗೆ ಯಾವುದೇ ರೀತಿಯಾದಂಥ ತೊಂದರೆಯನ್ನು ಕೊಟ್ಟಿಲ್ಲ ನಮಗೆ ಅವ್ರ ತೊಂದರೆ ಕೊಟ್ಟರೆ ಅವರನ್ನು ನಾವು ಬಿಡಲ್ಲ ಅದಕ್ಕೋಸ್ಕರ ನಾವೇನಾದರೂ ಈ ರೀತಿ ನಾವೇನಾದ್ರು ಬಹುಸಂಖ್ಯಾತರಿದ್ದೀರಿ ನಾವು ಯಾರ ಕೆಲವರು ತಪ್ಪು ಅದಕ್ಕೆ ಎಲ್ಲಾ ಮುಸ್ಲಿಮ್ಸ್ ಅವರು ನಾವು ರೆಡಿ ಇಲ್ಲ ಯಾಕಂದ್ರೆ ಇವತ್ತು ಅಯೋಧ್ಯೆಗೆ ಎಷ್ಟೋ ಜನ ಮುಸ್ಲಿಮ್ಸ್ ಹೆಣ್ಮಕ್ಳು ಸಮೇತ ಪಾದಯಾತ್ರೆ ಮುಖಾಂತರ ಹೋಗಿ ನಾವು ಅಯೋಧ್ಯ ಶ್ರೀರಾಮ ಪ್ರಭುವನ್ನ ದರ್ಶನ ಮಾಡ್ಬೇಕಂತ ಹೇಳಿ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ರೀತಿ ಏನು ಕೃತ್ಯಗಳನ್ನ ನಡೆಸ್ತಾ ಇದಾರೆ ಇದನ್ನೆಲ್ಲ ನೋಡಿದಾಗ ಬೇಕಂತ ಉದ್ದೇಶ ಇದು ಮ್ಯಾಚ್ ಫಿಕ್ಸಿಂಗ್ ಆಗಿರ್ತಕ್ಕಂಥದು ಈ ತರ ಮನಸ್ಥಿತಿ ಇರ್ತಕ್ಕಂಥವ್ರನ್ನ ಕೂಡ್ಲೇ ಗಡಿಪಾರು ಮಾಡಬೇಕು ಅವರು ಇಲ್ಲಿ ಉಳ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾದಂತಹ ಯೋಗ್ಯತೆ ಇಲ್ಲ ಅಂತವ್ರು ಇಲ್ಲಿದ್ರೆ ಕಿಡಿಗೇಡಿಗಳು ಇನ್ನು ಮುಂದೆ ಇನ್ನೂ ಜಾಸ್ತಿ ನಾವು ಅನ್ಯೋನ್ಯವಾಗಿರ್ತಕ್ಕಂಥ ಜಾಗದಲ್ಲಿ ಕೋಮುಗಲ್ಭೆಗಳು ಸೃಷ್ಟಿಯಾಗುತ್ತೆ ಅದಕ್ಕೋಸ್ಕರ ಅದಕ್ಕೆ ಯಾವುದೇ ಕಾರಣಕ್ಕೂ ಆಸ್ಪದ ಮಾಡ್ಕೊಂಡು ಕುಡಿದು ಅದಕ್ಕೋಸ್ಕರ ಏನು ಕಾಂಗ್ರೆಸ್ ಸರ್ಕಾರ ಬಂದಿದ್ದಾದ್ಮೇಲೆ ಇಂತಹ ಕಿಡಿಗೇಡಿಗಳನ್ನ ಹಿಡಿಯಕಾಗ್ತಾ ಇಲ್ಲ ಅದಕ್ಕೆ ಮಾನ್ಯ ಸಿದ್ದರಾಮಯ್ಯನವರೇ ಇದಕ್ಕೆಲ್ಲ ನಿಮ್ಮ ಕುಮ್ಮಕ್ಕಿದೆ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ತಿಳ್ಕೊಂಡಿದ್ದೀರಿ ಈ ತರ ಎಲ್ಲ ನೀವು ಎಲ್ಲ ನಾವು ಅದ್ ಮಾಡ್ತೀರಿ ಇದ್ ಮಾಡ್ತೀರಿ ಅಂತೇಳಿ ಅವ್ರನ್ನ ಓಲೈಸಂತ ಕೆಲಸಗಳನ್ನ ಮಾಡಿ ಇವತ್ತು ನೀವು ಕೊಡ್ತಾ ಇರ್ತಕ್ಕಂಥ ಹೇಳಿಕೆಗಳು ಮತ್ತೆ ಅಯೋಧ್ಯೆ ರಾಮ ಮಂದಿರ ಬಗ್ಗೆ ನೀವು ಮಾತಾಡ್ತಾ ಇರ್ತಕ್ಕಂಥ ಹೇಳಿಕೆಗಳು ಇದನ್ನೆಲ್ಲ ನೋಡಿದಾಗ ನೀವು ಉರಿತಾ ಇರ್ತಕ್ಕಂತ ಬೆಕ್ಕಿಯಲ್ಲಿ ತುಪ್ಪ ಸುರಿದಂಗೆ ನೀವು ನಿಮ್ಮ ನಿಮ್ಮ ಪಕ್ಷದವರು ಎಲ್ಲ ಹೇಳಿಕೆಗಳನ್ನ ನೋಡಿ ಈ ತರ ಕಿಡಿ ಈ ತರ ಮಾಡ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ಅವನು ಬಂದು ಬಹಿರಂಗವಾಗಿ ಕ್ಷಮಾಪಣೆ ಕೇಳೋವರ್ಗುನು ಆ ಫ್ಲೆಕ್ಸನ್ನ ಅವರೇ ಚೇಂಜ್ ಮಾಡೋವರ್ಗುನು ನಾವ್ ಯಾವುದೇ ಕಾರಣಕ್ಕೆ ಈ ಹೋರಾಡುದ್ರಿಂದ ಹಿಂದೆ ಸರಿಯಲ್ಲ ಸರ್ ಸಮೃದ್ಧಿ ಬಹಿರಂಗ ಸಭೆ ಕೇಳಕ್ಕಾಗಲ್ಲ ಸಮೃದ್ಧಿ ಶಾಸಕರು ಅವ್ರೇನಾದ್ರೂ ಹೇಳ್ ಕಳಿಸಿದ್ರೆ ಅವ್ರಿಗೆ ಆತರ ಏನಿಲ್ಲಲ್ಲ ಅರ್ಥ ಆಯ್ತು ಶಾಸಕರು ಇಲ್ಲಿ ಬಂದರು ಏನು ಇಲ್ಲಿ ಬಹುಸಂಖ್ಯಾತರಿಗೆ ಏನು ತೊಂದರೆ ಆಗಿದೆ ಅದನ್ನ ನೋಡ್ಬೇಕು ವಿನಾಯಿ ಇಲ್ಲಿ ಯಾವುದೇ ಸಣ್ಣ ಪುಟ್ಟ ರಾಜಕಾರಣ ಮಾಡ್ಬಿಟ್ಟು ನಾನು ನೋಟ್ ಕೇಳಕ್ಕೆ ಇಲ್ಲೇನು ಬಂದಿಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಶಾಸಕರು ಬಂದು ಏನೇನು ಮಾಡ್ಬೇಕು ಯಾವ ತರ ಇಲ್ಲಿ ಧಕ್ಕೆ ಆಗ್ತಾ ಇದೆ ಒಂದೇ ದಿನಕ್ಕೆ ಇದು ಸ್ಟಾಪ್ ಆಗ್ಬೇಕು ಪ್ರತಿದಿನ ಇದು ಮರುಕಳಿಸ್ಕೊಡ್ದು ಆ ನಿಟ್ಟಲ್ಲಿ ಶಾಸಕರು ಮತ್ತೆ ನಾವು ಎಲ್ಲಾರು ಅಧಿಕಾರಿಗಳು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡ್ಬೇಕು ಆ ನಿಟ್ಟಲ್ಲಿ ಪೊಲೀಸ್ ಇಲಾಖೆ ಏನ್ ಕೆಲಸ ಮಾಡಬೇಕು ಆ ಕೆಲಸ ಮಾಡ್ತಾ ಇದೆ ಎನ್ಕ್ವರಿ ನಡೀತಾ ಇದೆ ಅದರಿಂದ ಯಾರ್ಯಾರಿದ್ದಾರೆ ಪಿತೂರಿ ಅನ್ನೋ ಲೆಕ್ಕಾಚಾರದಲ್ಲಿ ಈಗಾಗಲೇ ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ